ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯ ವಿಚಾರ ದೊಡ್ಡ ಮಟ್ಟದಲ್ಲಿ ದೆಹಲಿಯಲ್ಲಿ ಚರ್ಚೆ ಆಗ್ತಾ ಇದೆ. ರಾಜ್ಯ ಬಿಜೆಪಿಗೆ ಸಂಬಂಧಪಟ್ಟ ಹಾಗೆ ಅತಿದೊಡ್ಡ ಡೆವಲಪ್ಮೆಂಟ್ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋದಕ್ಕೆ ಕಾರಣ ಆಗಿದೆ. ನಿನ್ನೆ ತಾನೇ B J P high command Ramesh Jarkiholi ಅವರಿಗೆ ನೋಟಿಸ್ ಕೊಡೋದಕ್ಕೆ ಮುಂದಾಗಿತ್ತು. ರಮೇಶ್ ಜಾರಕಿಹೊಳಿ ಅವರು ಇನ್ನು ಮುಂದೆ ಯಾವುದೇ ರೀತಿಯಾದಂತಹ ಪಕ್ಷಕ್ಕೆ ಡ್ಯಾಮೇಜ್ ಆಗುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರ್ದು ಅನ್ನುವ ಮಟ್ಟದಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನು ಸೈಲೆಂಟ್ ಮಾಡೋದಕ್ಕೆ ಮುಂದಾಗಿತ್ತು. ಆದರೆ ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್ ಆ್ಯಂಡ್ ಟೀಮ್ ಈಗ ಹೈಕಮಾಂಡ್ ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್ಗೂ ಕೂಡ ಲೆಕ್ಕ ಕೊಡದೆ, ಈ ಸ್ಟೇಟ್ಮೆಂಟ್ಗೂ ಕೂಡ ಅವರು ಯಾವುದಕ್ಕೂ ಕೂಡ ಕೇರ್ ಮಾಡದೆ ಹೊಸದಾಗಿರುವಂತಹ ದಾಳವನ್ನು ಉರುಳಿಸಿದ್ದಾರೆ. ಏನು ಆ ದಾಳ ಅನ್ನೋದನ್ನು ಹೇಳೋದಕ್ಕೂ ಮುಂಚೆ ರಾಜ್ಯದಲ್ಲಿ ಆಗಿರುವಂತಹ ಈ ಬಿಗ್ ಡೆವಲಪ್ಮೆಂಟಿಂದ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಯುವಂತಹ ಪರಿಸ್ಥಿತಿ ಬರಬಹುದು. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಏನೆಲ್ಲ ಬಿಜೆಪಿಯ ವಿಚಾರವಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ಗ ಬಹಿರಂಗವಾಗಿಯೇ ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ. ಅದೇನು ಗುಟ್ಟಾಗಿ ಉಳಿದಿಲ್ಲ. ವಿಜಯೇಂದ್ರ ಅವರನ್ನ ಹೇಗಾದರೂ ಮಾಡಿ ಕೆಳಗಡೆ ಇಳಿಸಬೇಕು ಅಂತ ಯತ್ನಾಳ್ ಆ್ಯಂಡ್ ಟೀಮ್ ಕಳೆದ ಒಂದು ವರ್ಷದಿಂದವೂ ಕೂಡ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದೆ. ಆದರೆ ಅದು ಸಾಧ್ಯ ಆಗಿಲ್ಲ. ಆದರೆ ಈಗ ಯತ್ನಾಳ್ ಆ್ಯಂಡ್ ಟೀಮ್ ಉರುಳಿಸಿರುವಂತಹ ಹೊಸ ದಾಳಕ್ಕೆ ಹೈಕಮಾಂಡ್ನಿಂದ ಹಿಡಿದು ರಾಜ್ಯ ಬಿಜೆಪಿಯ ಅಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಅಂತಹ ದಾಳವನ್ನು ಯತ್ನಾಳ್ ಆ್ಯಂಡ್ ಟೀಮ್ ಈಗ ಉರುಳಿಸಿದೆ. ಏನು ಯತ್ನಾಳ್ ಆ್ಯಂಡ್ ಟೀಮ್ ಉರುಳಿಸಿರುವ ದಾಳ ಏನು ಅಂದರೆ, ಈಗಾಗಲೇ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗಬೇಕು. ಯಾಕೆ ಅಂದರೆ ಜೆ ಪಿ ನಡ್ಡಾ ಅವರು ಈಗ ಮೋದಿಯವರ ಕ್ಯಾಬಿನೆಟ್ನಲ್ಲಿದ್ದಾರೆ. ಆ ಸ್ಥಾನಕ್ಕೆ ಬೇರೊಬ್ಬರನ್ನು ತಂದು ಕೂಡಿಸಬೇಕು. ಭೂಪೇಂದ್ರ ಕುಮಾರ್ ಯಾದವ್ ಮತ್ತು ಧರ್ಮೇಂದ್ರ ಪ್ರಧಾನ್ ಅವರ ಹೆಸರು ಈಗ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಯಾವಾಗ ಈ ಬಿಜೆಪಿಯ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಅಭಿಯಾನ ಏನು ಶುರುವಾಗಿದೆಯಲ್ಲ, ಇದು ಮುಗಿದ ತಕ್ಷಣ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯಾಗುತ್ತೆ. ಇದನ್ನೇ ಕರೆಕ್ಟಾಗಿರುವ ಟೈಮ್ ಅಂದುಕೊಂಡಂತಹ ಬ ಬಿ ಜೆ ಪಿಯ ಕರ್ನಾಟಕದಲ್ಲಿರುವಂತಹ ಬಂಡಾಯ ಅಭ್ಯರ್ಥಿಗಳು ಏನಿದ್ದಾರಲ್ಲ, ಅವರು ಈಗ ಹೈಕಮಾಂಡನ್ನು ಸಂಪರ್ಕ ಮಾಡಿ ಹೊಸದಾಗಿರುವಂತಹ ಒಂದು ಯೋಚನೆಯನ್ನು ಕೊಟ್ಟಿದ್ದಾರೆ. ಯಾವಾಗ ರಮೇಶ್ ಜಾರಕಿಹೊಳಿ ಅವರಿಗೆ ನೋಟಿಸ್ ಕೊಡ್ತಾರೆ ಅನ್ನೋದು ಗೊತ್ತಾಯಿತೋ ಸ ಆಗ ತತ್ಕ್ಷಣವೇ ಯತ್ನಾಳ್ ಆ್ಯಂಡ್ ಟೀಮ್ ಈಗ ಎಚ್ಚೆತ್ತುಕೊಂಡಿದ್ದಾರೆ. ಇಷ್ಟು ದಿನ ಸುಮ್ಮನೆ ಇದ್ದಂತಹ ಯತ್ನಾಳ್ ಈಗ ಮತ್ತೆ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಯಾವಾಗ B J P high command Yatnal ಅವರಿಗೆ ಸೈಲೆಂಟ್ ಆಗಿರುವಂತೆ ತಾಕೀತು ಮಾಡಿತ್ತೋ ಆಗ ಯತ್ನಾಳ್ ಅವರು ಸ್ವಲ್ಪ ದಿನ ಸೈಲೆಂಟ್ ಆಗಿದ್ದರು. ಯತ್ನಾಳ್ ಅವರು ಯಾವುದೇ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರಲಿಲ್ಲ. ಆದರೆ ಯತ್ನಾಳ್ ಈಗ ನಾನೇ ಮುಂದಿನ ಸಿ ಎಂ ಅನ್ನುವ ಮಟ್ಟಿಗೆ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಯಾವ ಮಟ್ಟಿಗೆ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ ಅಂದರೆ, ಯಾವಾಗ ಮುನಿರತ್ನ ಅವರ ವಿಚಾರ ದೊಡ್ಡದಾಗಿ ಹೊರಗಡೆ ಬಂತು ಆಗ ಯತ್ನಾಳ್ ಅವರು ಮುನಿರತ್ನ ಅವರನ್ನು ಬಿ ಜೆ ಪಿಗೆ ಕರೆದುಕೊಂಡು ಬಂದಿದ್ದೇ ಈ ಅಪ್ಪ ಮಗ. ಮುನಿರತ್ನ ಅವರನ್ನು ಅವರಂತಹ ಅಂದರೆ ಮುನಿರತ್ನ ತರಹದ ತರಹದ ಕಾಂಗ್ರೆಸ್ನಲ್ಲಿ ಇದ್ದಂತಹ ಶಾಸಕರನ್ನು ಅಧಿಕಾರದ ಆಸೆಗಾಗಿ ಬಿ ಜೆ ಪಿಗೆ ಕರೆದುಕೊಂಡು ಬಂದು ಪಕ್ಷವನ್ನು ಹಾಳು ಮಾಡಿದ್ದೇ ಈ ಅಪ್ಪ ಮಗ. ಈ ಅಪ್ಪ ಮಕ್ಕಳಿಗೆ ಅಧಿಕಾರದ ಆಸೆ ಇದೆ ಹೊರತು ಬೇರೆ ಏನೂ ಇಲ್ಲ. ಇವರಿಗೆ ಹಿಂದುತ್ವದ ಮೇಲೆ ಅಥವಾ ಹಿಂದುತ್ವದ ಆಧಾರವಾಗಿರುವಂತಹ ಬಿ ಜೆ ಪಿಯನ್ನು ಕಳಿ ಕಟ್ಟುವಂತಹ ಯಾವುದೇ ರೀತಿಯಾದಂತಹ ಆಸೆ ಇಲ್ಲ. ಇವರ ದುರಾಸೆಗಾಗಿಯೇ ನಾವು ಅಧಿಕಾರವನ್ನು ಕಳೆದುಕೊಂಡಿದ್ದೇವೆ. ಆದರೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ, ಆಗ ನಾನು ಸಿ ಎಂ ಆಗ್ತೀನಿ ಅಂತ ಈಗ ಯತ್ನಾಳ್ ಅವರು ಗುಡುಗೋದಕ್ಕೆ ಶುರು ಮಾಡಿದ್ದಾರೆ. ಇತ್ತ Ramesh Jarakiholi ಅವರು ಬ ಬೇರೆಯದ್ದೇ ಒಂದು ಹೊಸದಾಗಿರುವಂತಹ ದಾಳವನ್ನು ಉರುಳಿಸಿದ್ದಾರೆ. ಏನು ಆ ದಾಳ ಅಂದರೆ, ರಾಜ್ಯ ಬಿ ಜೆ ಪಿಯಲ್ಲಿ ಈಗ ದಲಿತರ ಅಧ್ಯಕ್ಷರನ್ನಾಗಿ ಮಾಡೋಣ ಅಂತ. ದಲಿತ ಅಧ್ಯಕ್ಷರು ಯಾಕೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಯಾರು ಬಿ ಜೆ ಪಿ ಅಥವಾ ಯಾರು ಒಂದು ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಾರೋ ಅವರ ನಾಯಕತ್ವದಲ್ಲಿ ಚುನಾವಣೆಯನ್ನು ಎದುರಿಸ್ತಾರೆ. ಸೊ ಅವರೇ ಮುಂದಿನ ಮುಖ್ಯಮಂತ್ರಿಗಳಾಗುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ದಲಿತ ಸಿ ಎಂ ಅಂತ ನಾವು ಪೋರ್ಟ್ರೇ ಮಾಡಿ ದಲಿತ ಅಧ್ಯಕ್ಷರನ್ನಾಗಿ ನಾವು ಆಯ್ಕೆ ಮಾಡೋಣ. ವಿಜಯೇಂದ್ರ ಅವರು ಬೇಡವೇ ಬೇಡ. ಯಾಕೆಂದರೆ ವಿಜಯೇಂದ್ರ ಅವರ ವಿರುದ್ಧವಾಗಿ ಮೂವತ್ತೇಳು ಜನ ಶಾಸಕರಿದ್ದಾರೆ. ವಿಜಯೇಂದ್ರ ಅವರಿಗೆ ಈಗ ಅವರ ಭಾಗದ ಶಾಸಕರ ಬೆಂಬಲ ಇದ್ದಾರೆ ಹೊರತಾಗಿ, ಆದರೆ ಮೂವತ್ತೇಳು ಜನ ಶಾಸಕರು ನಮ್ಮ ಬೆಂಬಲಕ್ಕಿದ್ದಾರೆ. ನಮ್ಮ ಬೆಂಬಲ ಅಂದರೆ ನಾವು ಯಾರೂ ಕೂಡ ನಾವು ನಾಯಕತ್ವವನ್ನು ಒಪ್ಪೋದಕ್ಕೆ ರೆಡಿ ಇಲ್ಲ, ಸಾಮೂಹಿಕ ನಾಯಕತ್ವದಲ್ಲೇ ನಾವು ಹೋಗೋಣ. ಆದರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಬೇಡ, ವಿಜಯೇಂದ್ರ ಅವರನ್ನು ಬಿಟ್ಟು ದಲಿತರ ಒಬ್ಬರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋಣ ಅಂತ ಈಗ Ramesh Jarakiholi ಹೊಸದಾಗಿರುವಂತಹ ದಾಳವನ್ನು ಉರುಳಿಸಿದ್ದಾರೆ. ಯಾಕೆ ಈ ದಾಳವನ್ನು ಉರುಳಿಸಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ ಗೆಳೆಯರೆ. ಮೊದಲು ಇವರೆಲ್ಲರ ಯೋಚನೆ ಆಗಿದ್ದೇನು ಅಂದರೆ, ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರೆ ಅಲ್ಲಿ ಆ ಸ್ಥಾನಕ್ಕೆ ಅರವಿಂದ ಲಿಂಬಾವಳಿ ಅವರನ್ನ ಕೂರಿಸಬೇಕು. ಅರವಿಂದ ಲಿಂಬಾವಳಿಯವರ ಮೂಲಕ ಇವರು ದೆಹಲಿಯನ್ನು ಈಸಿಯಾಗಿ ತಲುಪಬಹುದು. ಅರವಿಂದ ಲಿಂಬಾವಳಿಯವರು ಪಕ್ಷದಲ್ಲಿ ಸೀನಿಯರ್ ಕೂಡ ಮತ್ತು ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡ್ ಇದ್ದವರು ಕೂಡ. ಸೊ ಹಾಗಾಗಿ ಅರವಿಂದ ಲಿಂಬಾವಳಿ ಅವರನ್ನ ಕೂರಿಸೋಣ ಅನ್ನುವಂತಹ ಒಂದು ವಿಚಾರ ಇತ್ತು. ಆದರೆ ಅರವಿಂದ ಲಿಂಬಾವಳಿ ಅವರಿಗೆ ಹಣಬಲ ಮತ್ತು ಜನಬಲ ಮತ್ತು ಸಂಘಟನಾ ಬಲ ಇದೆಯಾ ಅನ್ನೋದೇ ದೊಡ್ಡ ಪ್ರಶ್ನೆ ಆಯಿತು. ಯಾಕೆಂದರೆ ಅರವಿಂದ ಲಿಂಬಾವಳಿಯವರ ಆ ಒಂದು ನಾಯಕತ್ವದಲ್ಲಿ ಜನರು ಬರಬೇಕಲ್ಲ, ಒಂದು ಮಾಸ್ ಅಪೀಲ್ ಇಲ್ಲ, ಅದರ ಜೊತೆಗೆ ಈ ಹಣಬಲವೂ ಕೂಡ ಇಲ್ಲ. ಇನ್ನು ಜನಬಲ ಅರವಿಂದ್ ಲಿಂಬಾವಳಿ ಅವ್ರಿಗೆ ಇದೆಯಾ ಅನ್ನುವಂತಹ ಪ್ರಶ್ನೆ ಎದುರಾಯಿತು. ಆನಂತರ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಹೆಸರು ಕೂಡ ಅಲ್ಲಿ ಕೇಳಿಬಂತು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ರಾಜ್ಯಾಧ್ಯಕ್ಷರ ಆಗಬೇಕು ಅಂತ ಬಯಸುವ ಜನಬಲ ಇದೆ ಮತ್ತು ಮಾಸ್ ಅಪೀಲ್ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗಿದೆ. ಆದರೆ M vitamin M Basanagouda Patil Yatnal ಅವರ ಹತ್ರ ಇದೆಯಾ ಅನ್ನುವಂತಹ ಪ್ರಶ್ನೆ ಬಂತು. ಯಾಕೆಂದರೆ ಪಕ್ಷವನ್ನು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡಬೇಕು ಅಂದರೆ ಕೇವಲ ಮಾಸ್ ಅಪೀಲು ಮತ್ತು ಜನಬಲ ಇದ್ದರೆ ಸಾಕಾಗೋದಿಲ್ಲ, ಹಣಬಲವೂ ಕೂಡ ಬೇಕು. ಸೊ ಹಾಗಾಗಿ ವಿಜಯೇಂದ್ರ ಅವರೇ ಅಲ್ಲಿಯವರೆಗೂ ರಾಜ್ಯಾಧ್ಯಕ್ಷರಾಗಿ ಇರಲಿ ಅಂತ ಹೈಕಮಾಂಡ್ ತೀರ್ಮಾನ ಮಾಡಿತ್ತು. ಯಾವಾಗ ರಮೇಶ್ ಜಾರಕಿಹೊಳಿ ಅವರು ಎಂಟ್ರಿ ಆದರು, ಕೇವಲ ಆರಂಭದಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಇವರಿಬ್ಬರೇ ರಾಜ್ಯಾಧ್ಯಕ್ಷರು, ಇವರು ಬೇಡ, ನಾವು ಇವರ ನಾಯಕತ್ವವನ್ನು ಒಪ್ಪೋದಿಲ್ಲ ಅಂತ ಇದ್ರು. ಆದರೆ ಈಗ ಮೂವತ್ತೇಳು ಜನ ಶಾಸಕರು ನಮ್ಮ ಜೊತೆಗಿದ್ದಾರೆ. ಮೂವತ್ತೇಳು ಅಂದರೆ ನಮ್ಮ ಜೊತೆಗೆ ಅಂದರೆ ಮೂವತ್ತೇಳು ಜನ ಶಾಸಕರಿಗೆ ವಿಜಯೇಂದ್ರ ಅವರ ನಾಯಕತ್ವ ಬೇಡ, ಅವರನ್ನು ಕೆಳಗಡೆ ಇಳಿಸಿ ಅಂತ ಈಗ ಹೈಕಮಾಂಡ್ಗೆ ಒತ್ತಡ ಹಾಕೋದಕ್ಕೆ ಮುಂದಾಗಿದ್ದಾರೆ. ಈ ಬೆಳವಣಿಗೆ ಯಾವಾಗ ಅಂದರೆ, ರಮೇಶ್ ಜಾರಕಿಹೊಳಿ ಅವರನ್ನ ಯಾವಾಗ ಸೈಲೆಂಟ್ ಮಾಡೋದಕ್ಕೆ ನೋಡಿದ್ರೋ ಆಗ ಈ ತಕ್ಷ ತತ್ಕ್ಷಣದ ಬೆಳವಣಿಗೆ ಆಗಿದೆ. ಯಾಕೆ ಈ ವಿಚಾರ, ಯಾವಾಗ ರಮೇಶ್ ಜಾರಕಿಹೊಳಿ ಅವರನ್ನು ಸೈಡ್ಲೈನ್ ಮಾಡಿ ಅಥವಾ ಅವ್ರನ್ನ ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳುವಂತಹ ಸಮಯದಲ್ಲಿ ಈ ಬೆಳವಣಿಗೆ ಯಾಕೆ ಆಯಿತು ಅಂದರೆ, ಈಗೇನು ಈ ವಿಜಯೇಂದ್ರ ಅವರ ವಿರುದ್ಧವಾಗಿ ಮೂವತ್ತೇಳು ಜನ ಶಾಸಕರಿದ್ದಾರಲ್ಲ, ಆ ಎಲ್ಲ ಶಾಸಕರಿಗೆ ಹಣಬಲ ಅನ್ನೋದು ಅಷ್ಟಾಗಿ ಇಲ್ಲ. ಜಾರಕಿಹೊಳಿ ಮತ್ತು ಕೆಲವು ನಾಯಕರಿದ್ದಾರೆ. ಸೊ ಅವರ ವಿಚಾರವನ್ನು ತಗೊಂಡ್ರೆ ಅಲ್ಲಿ ಒಂದು ಸ್ವಲ್ಪ ಹಣಬಲ ಸಿಗಬಹುದು, ಪಕ್ಷ ಸಂಘಟನಾ ಬಲವೂ ಕೂಡ ಸಿಗಬಹುದು. ಸೊ ಹಾಗಾಗಿ ರಮೇಶ್ ಜಾರಕಿಹೊಳಿ ಅವರನ್ನ ಸೈಲೆಂಟ್ ಮಾಡೋದು ಬೇಡ ಅನ್ನೋದು ಈ ಒಂದು ಟೀಮ್ನ ಉದ್ದೇಶ. ಆದರೆ ಹೈಕಮಾಂಡ್ ಇದರ ಬಗ್ಗೆ ತುಂಬಾ ಯೋಚನೆ ಮಾಡುತ್ತೆ. ಯಾಕೆಂದರೆ ವಿಜಯೇಂದ್ರ ಅವರ ಅಧ್ಯಕ್ಷತೆ ಬೇಡ ಅಂತ ಹೇಳ್ತಾ ಇದ್ದಾರೆ, ಅದು ಸರಿ. ಆದರೆ ವಿಜಯೇಂದ್ರ ಅವರಲ್ಲದೆ ನೆಕ್ಸ್ಟ್ ಯಾರು ಅನ್ನುವಂತಹ ಪ್ರಶ್ನೆ ಹೈಕಮಾಂಡ್ಗಿದೆ. ಯಾಕೆಂದರೆ ಯಡಿಯೂರಪ್ಪನವರು ಇಳಿದ ಮೇಲೆ ಬೇರೆ ಬೇರೆ ಎಲ್ಲ ತರಹದ ಪ್ರಯತ್ನಗಳು ಎಲ್ಲವೂ ಕೂಡ ಆಯಿತು. ಬೊಮ್ಮಾಯಿ ಅವರನ್ನ ಅಲ್ಲಿ ಕೂರಿಸ್ಕೊಂಡ್ಬಂದಾಯಿತು, ಪ್ರಹ್ಲಾದ್ ಜೋಶಿ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಆಯಿತು. ಸೊ ಎಲ್ಲವೂ ಕೂಡ ಆಯಿತು. ಆದರೆ ಯಾವುದೂ ಕೂಡ ಯಡಿಯೂರಪ್ಪನವರಿಗೆ ಇದ್ದಂತಹ ಆ ಮಾಸ್ ಫೀಲ್ ಬರಲಿಲ್ಲ. ಈಗ ಯಡಿಯೂರಪ್ಪನವ್ರು ಇಲ್ಲ, ಆದರೆ ಯಡಿಯೂರಪ್ಪನವ್ರು ರಿಟೈರ್ಡ್ ಆದಮೇಲೂ ಕೂಡ ಮೊನ್ನೆ ಪಾದಯಾತ್ರೆಗೂ ಕೂಡ ಯಡಿಯೂರಪ್ಪನವ್ರನ್ನ ಕರ್ಸ್ಕೊಂಬರಲಾಯಿತು. ಆನಂತರ ಚುನಾವಣೆಯಲ್ಲಿಯೂ ಕೂಡ ಯಡಿಯೂರಪ್ಪನವರ ಮುಂದಾಳತ್ವದಲ್ಲಿ ಎಲ್ಲ ಪ್ರಚಾರದಲ್ಲಿಯೂ ಕೂಡ ಒಂದಷ್ಟು ಕಡೆ ಯಡಿಯೂರಪ್ಪನವ್ರು ಕಾಣಿಸ್ಕೊಂಡ್ರು. ಸೊ ಇದರಿಂದಾಗಿ ಯಡಿಯೂರಪ್ಪನವರಿಗಿರುವಂತಹ ಮಾಸ್ ಆ ಅಪೀಲ್ ಏನಿದೆಯಲ್ಲ, ಯಡಿಯೂರಪ್ಪನವರಿಗಿರುವಂತಹ ದೊಡ್ಡ ಬಲ ಏನಿದೆಯಲ್ಲ, ಅದನ್ನು ಉಳಿಸ್ಕೊಳ್ಳೋದಕ್ಕೆ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರು. ಆದರೆ ಗೆಳೆಯರೆ, ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಒಪ್ಪೋದಕ್ಕೆ ಕೆಲವು ನಾಯಕರು ರೆಡಿ ಇಲ್ಲ. ಸೊ ಇದರಿಂದಾಗಿ ಬಿ ಜೆ ಪಿಯಲ್ಲಿ ದೊಡ್ಡ ಮಟ್ಟಿಗೆ ಭಿನ್ನಮತ ಎದುರಾಗಿದೆ. ಸೊ ಯಾವ ಮಟ್ಟಿಗೆ ಭಿನ್ನಮತ ಎದುರಾಗಿದೆ ಅಂದರೆ, ಸದನದಲ್ಲಿ ಮೂಡಾ ಮತ್ತು ವಾಲ್ಮೀಕಿ ಹಗರಣವನ್ನು ಯಾರೂ ಕೂಡ ಪ್ರಶ್ನೆ ಮಾಡಲಿಲ್ಲ. ಯಾರಾದರೂ ಪ್ರಶ್ನೆ ಮಾಡೋದಕ್ಕೆ ಹೋದರೆ, ಈಗ ಆರ್ ಅಶೋಕ್ ಥರದ ನಾಯಕರಿದ್ದಾರಲ್ಲ, ಅವರು ಈ ಮೂಡಾ ಹಗರಣದ ಪ್ರಶ್ನೆಯನ್ನು ಮಾಡಿದ್ರು. ಅದಕ್ಕೆ ಸರಿಯಾಗಿ ಕಾಂಗ್ರೆಸ್ನವ್ರು ಕೌಂಟ್ರ್ ಕೊಡಲಿಲ್ಲ. ಈ ಕಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ ಕೌಂಟ್ರ್ ಕೊಟ್ಟರು. ಆ ಅವರು ಮೂಡಾ ಹಗರಣ ಏನು ತೆಗಿತೀರಿ, ನಿಮ್ಮ ವಿಜಯೇಂದ್ರ ಅವರ ಹಗರಣವನ್ನು ತೆಗೀರಿ, ನಿಮ್ಮ ಅಪ್ಪ ಮಕ್ಕಳ ಹಗರಣ ತೆಗೀರಿ ಅಂತ ಸದನದಲ್ಲಿಯೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ರು. ಸೊ ಇದರಿಂದಾಗಿ ಬಿ ಜೆ ಪಿ ತೀವ್ರವಾಗಿ ಮುಜುಗರಕ್ಕೆ ಈಡಾಯಿತು ಸದನದಲ್ಲಿ. ಸೊ ಒಟ್ಟಾರೆಯಾಗಿ ರಾಜ್ಯ ಬಿ ಜೆ ಪಿಯಲ್ಲಿ ದೊಡ್ಡ ಮಟ್ಟದ ಒಂದು ಬಂಡಾಯದ ಬಿಸಿ ಏಳ್ತಾ ಇದೆ. ಹೇಗಾದರೂ ಮಾಡಿ ಶಮನ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದ್ರೂ ಕೂಡ ಆದರೆ ಶಮನ ಆಗ್ತಾ ಇಲ್ಲ. ಸೊ ಇದರ ಲಾಭ ಯಾರಿಗೆ ಅಂತ ನೋಡೋದಾದರೆ ಕನ್ಫರ್ಮ್ ಆಗಿ ಹೇಳ್ತೀನಿ ಕೇಳಿ, ಇದರ ಲಾಭ ಜೆ ಡಿ ಎಸ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕೆಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಬ್ಬರೂ ಕೂಡ ಮೈತ್ರಿಯಲ್ಲಿದ್ದಾರೆ. ಸೊ Kumaraswamy ಅವರು ಎಂತಹ ಅವಕಾಶವಾದಿ ರಾಜಕಾರಣಿ ಅನ್ನೋದು ನಿಮಗೆ ಗೊತ್ತಿದೆ. ಸೊ ಇಲ್ಲಿ ಇಬ್ಬರ ಜಗಳ ಮೂರನೇ ಅವರಿಗೆ ಲಾಭ ಅನ್ನೋ ತರಹದಲ್ಲಿ ಈ ಬಿ ಜೆ ಪಿಯಲ್ಲಿರುವಂತಹ ಬಣಗಳ ಜಗಳ Kumaraswamy ಅವರಿಗೆ ಕನ್ಫರ್ಮ್ ಆಗಿ ಯೂಸ್ ಆಗುತ್ತೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.